ಯತೀಂದ್ರ ಸಿದ್ದರಾಮಯ್ಯರಿಂದ ವೇಣುಗೋಪಾಲ್ ನಾಯಕ್ ಪರ ಮತಯಾಚನೆ. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಕಕ್ಕೇರದ ಮಂಜಲಾಪುರ ಗ್ರಾಮಕ್ಕೆ ಸುರಪುರ ಮತಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ರಾಜಾ ವೇಣುಗೋಪಾಲ್ ನಾಯಕ್ ಅವರ ಮತಯಾಚನೆಗಾಗಿ ನಿನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪುತ್ರರಾದ ಯತೀಂದ್ರ ಸಿದ್ದರಾಮಯ್ಯನವರು ವೇಣುಗೋಪಾಲ್ ನಾಯಕ್ ಅವರಿಗೆ ಸಾಥ್ ಕೊಡಲು ಕಕ್ಕೇರದ ಮಂಜಲಾಪುರ ಗ್ರಾಮಕ್ಕೆ ಆಗಮಿಸಿದರು. ಗ್ರಾಮಸ್ಥರು ಅದ್ಧೂರಿಯಾಗಿ ಡೊಳ್ಳು ಬಾರಿಸುವುದರ ಮೂಲಕ ಮೆರವಣಿಗೆ ಮಾಡುತ್ತಾ ಬರಮಾಡಿಕೊಂಡರು. ಈ ಕಾರ್ಯಕ್ರಮದಲ್ಲಿ ರಾಜಾ ವೇಣುಗೋಪಾಲ್ ನಾಯಕ್, ಚಂದ್ರಶೇಖರ್ ಸಾಹುಕಾರ್ ದಂಡಿನ್, ರವಿಚಂದ್ರ, ಆನಂದ್ ಸಾಹುಕಾರ್, ನವೀನ್ ಗೌಡ, ಕಾಳಪ್ಪ ಕವತಿ, ಬೀರಲಿಂಗ ಬಾದೇಪುರ ಸೇರಿದಂತೆ ಅನೇಕ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ಪ್ರಶಾಂತ್ ರೆಡ್ಡಿ.
ರಾಯ್ ಸಾವ್ಕಾರ್ ಅವರು ಬಂದಿದ್ದಾರೆ. ಅವರು ಎಲ್ಲರೂ ಹೇಳ್ತಾ ಇದ್ದಾರೆ, ಇವತ್ತು ಮತದಾರರು ನೀವು ತೀರ್ಮಾನ ಮಾಡ್ಬೇಕು. ವಿಧಾನಸಭಾ ಚುನಾವಣೆಗಾಗ್ಲಿ ಲೋಕಸಭಾ ಚುನಾವಣೆಗಾಗ್ಲಿ ಯಾರಿಗೆ ನೀವು ಮತ ಹಾಕ್ಬೇಕು ಅಂತ ನೀವು ಯೋಚನೆ ಮಾಡ್ಬೇಕಾಗಿದೆ. ಇವತ್ತು ಚುನಾವಣಾ ಕಣದಲ್ಲಿ ಎರಡು ಪ್ರಮುಖವಾದಂತ ಪಕ್ಷ ಇದೆ, ಒಂದು ಕಾಂಗ್ರೆಸ್ ಪಕ್ಷ ಮತ್ತೊಂದು ಬಿಜೆಪಿ ಪಕ್ಷ. ಇವಾಗ ಯಾವ ಪಕ್ಷ ಜನರಿಗೆ ಕೊಟ್ಟ ಮಾತಿನಂತೆ ನಡ್ಕೊಂಡಿದೆ, ಯಾವ ಪಕ್ಷ ಜನರ ಜೀವನ ಮಟ್ಟನ ಸುಧಾರಿಸಿದೆ, ಯಾರ ಆಡಳಿತಾವಧಿಯಲ್ಲಿ ಜನರು ನೆಮ್ಮದಿಯಿಂದ ಬದುಕಕ್ಕೆ ಸಾಧ್ಯ ಆಗಿದೆ, ಇದನ್ನೆಲ್ಲ ನೋಡಿ ನೀವು ಮತದಾನ ಕೊಡ್ಬೇಕು. ಇವತ್ತು ಬಿಜೆಪಿ ಪಕ್ಷದ ಬಗ್ಗೆ ಶರದ್ ಬಚ್ಚೇಗೌಡರು ಮಾತನಾಡ್ತಿದ್ರು. ಮೋದಿ ಅವರು ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಏನ್ ಹೇಳಿದ್ರು, ನಿಮ್ಗೆ ಎಷ್ಟೆಲ್ಲ ಭರವಸೆಗಳು ಕೊಟ್ಟಿದ್ರು, ಎಷ್ಟೆಲ್ಲ ಕನಸುಗಳನ್ನ ತೋರಿಸಿದ್ರು. ಅವ್ರು ಹೇಳಿದ್ರು, ನಾವು ವಿದೇಶದಿಂದ ಎಲ್ಲ ಕಪ್ಪು ಹಣ ತಂದ್ಬಿಡ್ತೀವಿ, ಕೋಟ್ಯಂತರ ಹಣ ಅಲ್ಲಿ ಕೊಳಿತಾ ಇದೆ ವಿದೇಶದಲ್ಲಿ, ಅದನ್ನ ಕಪ್ಪು ಹಣ ತಂದು ಬಿಡ್ತೀವಿ, ಅದ್ ತಂದು ಎಲ್ಲರ ಅಕೌಂಟ್ಗೆ 15-15 ಲಕ್ಷ ರೂಪಾಯಿ ಹಾಕ್ತೀವಿ ಅಂತ ಹೇಳಿದ್ರು. 15 ಲಕ್ಷ ರೂಪಾಯಿ ಬಂತ? 15 ಪೈಸೆ ಕೂಡ ಬರಲ್ಲ. ಶರದ್ ಬಚ್ಚೇಗೌಡರು ಹೇಳಿದಾಗ ಹೋಗ್ಲಿ, ಯಾರ ಅಕೌಂಟ್ಗೆ ಹಣ ಹಾಕೋದ್ ಬೇಡಪ್ಪ, ಅಷ್ಟೊಂದ್ ಕಪ್ಪು ಹಣ ಕೊಳಿತಿದೆ ಅಂತ ಹೇಳಿದ್ರಲ್ಲ, ಆ ಕಪ್ಪು ಹಣನಾದ್ರೂ ವಾಪಸ್ ತಂದ್ರ? ಆ ಕಪ್ಪು ಹಣನೂ ಕೂಡ ವಾಪಸ್ ತರಲಿಲ್ಲ. ಇನ್ಫ್ಯಾಕ್ಟ್ ಪನಾಮಾ ಪೇಪರ್ಸ್ ಅಂತ ಹೇಳಿ ಯಾರ್ಯಾರು ಕಪ್ಪು ಹಣ ಇಟ್ಟಿದ್ದಾರೆ ವಿದೇಶಿ ಬ್ಯಾಂಕ್ಗಳಲ್ಲಿ ಅಂತ ಹೇಳಿ ಹೆಸರುಗಳು ಲೀಕ್ ಆಗಿತ್ತು. ಆ ಒಂದು ಮಾಹಿತಿ ಕೊಡಿ ಅಂತ ಮೋದಿ ಸರ್ಕಾರನ ಸುಪ್ರೀಂ ಕೋರ್ಟ್ ಅವ್ರು ಕೇಳಿದಾಗ ಆ ಮಾಹಿತಿ ಕೊಡಕ್ಕಾಗೋದಿಲ್ಲ ಅಂತ ಹೇಳಿ ಮೋದಿ ಸರ್ಕಾರ ಹೇಳ್ತು. ಅಂತಂತಂದ್ರೆ ಕಪ್ಪು ಹಣ ತರೋ ಉದ್ದೇಶನೇ ಮೋದಿ ಸರ್ಕಾರಕ್ಕೆ ಇರಲಿಲ್ಲ. ಅದೇ ರೀತಿ ಏನ್ ಹೇಳಿದ್ರು, ವರ್ಷಕ್ಕೆ 2 ಲಕ್ಷ 2 ಕೋಟಿ ಉದ್ಯೋಗ ನಾವು ಸೃಷ್ಟಿ ಮಾಡ್ತೀವಿ, ನಿರುದ್ಯೋಗಿಗಳಿಗೆಲ್ಲ ಉದ್ಯೋಗ ಕೊಟ್ಬಿಡ್ತೀವಿ ಅಂತ ಹೇಳಿದ್ರು. ಕೊಟ್ರ? ಇಲ್ಲ. ಬದಲಾಗಿ ಇವತ್ತು ಏನಾಗಿದೆ ಅಂತಂತಂದ್ರೆ ನಮ್ಮ ದೇಶದಲ್ಲಿ ನಾವ್ ಯಾವತ್ತು ನೋಡದೇ ಇರೋಷ್ಟು ನಿರುದ್ಯೋಗ ಇವತ್ತು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಅದನ್ನು ಕೂಡ ನೆರವೇರಿಸ್ಕೊಳ್ಳ ಮೋದಿ ಅವರು. ಮತ್ತೆ ಅದೇ ರೀತಿ ಏನ್ ಹೇಳಿದ್ರು, ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳಿದ್ರು ಮೋದಿ ಸರ್ಕಾರ. ರೈತರ ಆದಾಯ ದುಪ್ಪಟ್ಟೆ ಆಯ್ತಾ? ದುಪ್ಪಟ್ಟಾಗಿದ್ ರೈತರ ಆದಾಯ ಅಲ್ಲ, ಗೊಬ್ಬರದ ಬೆಲೆ ಕೀಟನಾಶಕದ ಬೆಲೆ ಮಾತ್ರ ದುಪ್ಪಟ್ಟಾಯ್ತು. ಪಾಪ ರೈತರು ಇವತ್ತು ಬೀದಿಗಿಳಿದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇವು ಕೃಷಿಗೆ ಮಾರಕವಾಗಿರುವಂತಹ ಕರಾಳ ಕಾಯ್ದೆಗಳನ್ನ ತಿದ್ದುಪಡಿ ತಂದ್ರು, ಕೃಷಿ ಕಾಯ್ದೆಗಳಿಗೆ, ಅದನ್ನು ವಾಪಸ್ ತೆಗೆದುಕೊಳ್ಳಿ ಅಂತ ಹೇಳಿ ಒಂದು ವರ್ಷಗಳ ಕಾಲ ರೈತರು ಪಾಪ ಚಳಿ ಮಳೆ ಗಾಳಿ ಅಂತೆ ದೆಹಲಿಯಲ್ಲಿ ಪ್ರತಿಭಟನೆ ಮಾಡ್ಬೇಕಾಯ್ತು. ಆದ್ರೂ ಕೂಡ ಮೋದಿ ಅವ್ರಿಗೆ ಕರುಣೆ ಬರಲಿಲ್ಲ ರೈತರ ಮೇಲೆ. ಆದ್ರೆ ಯಾವಾಗ ಉತ್ತರ ಭಾರತದ ಕೆಲವು ರಾಜ್ಯಗಳಲ್ಲಿ ಚುನಾವಣೆ ಬಂತು, ಅವಾಗ ಚುನಾವಣೆಯಲ್ಲಿ ಎಲ್ಲಿ ಸೋತೋಗ್ಬಿಡ್ತಾವ ಅಂತ ಹೇಳಿ ಆ ತಿದ್ದುಪಡಿಯನ್ನು ವಾಪಸ್ ತೆಗೆದುಕೊಂಡ್ರು. ಅದೇ ಸಮಯದಲ್ಲಿ ಅವರು ರೈತರಿಗೆ ಮತ್ತೊಂದು ಮಾತು ಕೊಟ್ಟಿದ್ರು, ನಿಮಗೆ ಕನಿಷ್ಠ ಬೆಂಬಲ ಬೆಲೆಯನ್ನ ಕಾನೂನನ್ನಾಗಿ ಮಾಡಿ ನಾವು ಜಾರಿಗೆ ತರ್ತೀವಿ ಅಂತ ಹೇಳಿದ್ರು. ಹತ್ರತ್ರ ಅದಕ್ಕೆ ಮತ್ತೆ ರೈತರು ಈ ಜನವರಿಯಲ್ಲಿ ಹೋಗಿ ಪ್ರತಿಭಟನೆ ಮಾಡ್ಬೇಕು ಅಂತ ಡೆಲ್ಲಿಗೆ ಹೊರಟಿದ್ರು. ಆದ್ರೆ ಮೋದಿ ಸರ್ಕಾರ ಏನ್ ಮಾಡ್ತು, ರೈತರು ಡೆಲ್ಲಿ ಒಳಗಡೆ ಪ್ರವೇಶ ಮಾಡಕ್ ಬಿಡ್ಲಿಲ್ಲ. ಡೆಲ್ಲಿ ಸುತ್ತ ಬೇಲಿ ಹಾಕಿ ರೈತರನ್ನ ವಾಪಸ್ಸೇ ಕಳಿಸ್ಬಿಟ್ರು. ಹಾಗಾಗಿ ರೈತರ ಆದಾಯ ದುಪ್ಪಟ್ಟು ಮಾಡೋದಿರ್ಲಿ, ಪಾಪ ರೈತರು ತಮ್ಮ ಹಕ್ಕಿಗೋಸ್ಕರ ಹೋರಾಟ ಮಾಡ್ಬೇಕು, ಪ್ರತಿಭಟನೆ ಮಾಡ್ಬೇಕು ಅಂತಂದ್ರೆ ಅದಕ್ಕೂ ಕೂಡ ಅವಕಾಶ ಮೋದಿ ಸರ್ಕಾರ ಕೊಡ್ತಿಲ್ಲ. ಹಾಗಾಗಿ ಮೋದಿ ಸರ್ಕಾರ ಜನರಿಗೆ ಏನೇನ್ ಭರವಸೆಗಳನ್ನು ಕೊಟ್ಟಿದ್ರು ಒಂದೇ ಒಂದು ಭರವಸೆಗಳನ್ನು ಕೂಡ ಈಡೇರಿಸ್ಕೊಟ್ಟಿಲ್ಲ. ಆದ್ರೆ ನಮ್ಮ ಕಾಂಗ್ರೆಸ್ ಪಕ್ಷ ನೋಡಿ, ನಾವು 2013ರಲ್ಲಿ ಅಧಿಕಾರಕ್ಕೆ ಬರಕ್ಕಿಂತ ಮುಂಚೆ ನಮ್ಮ ಪ್ರಣಾಳಿಕೆಯಲ್ಲಿ ನಾವು ನಿಮ್ಗೆ 165 ಭರವಸೆಗಳನ್ನು ಕೊಟ್ಟಿದ್ವಿ. ಆ 165 ಭರವಸೆಗಳಲ್ಲಿ ಸಿದ್ದರಾಮಯ್ಯ ಅಧಿಕಾರಕ್ಕೆ ಬಂದಾಗ 158ಕ್ಕೂ ಹೆಚ್ಚು ಭರವಸೆಗಳನ್ನ ಈಡೇರಿಸ್ಕೊಟ್ರು. ನಾವು ನುಡಿದಂತೆ ನಡೆಯುವಂತ ಸರ್ಕಾರ ಅಂತ ಹೇಳಿ ಸಿದ್ದರಾಮಯ್ಯ ಸಾಬೀತು ಮಾಡ್ಕೊಟ್ರು. ಅವಾಗ್ಲೇ ಅನ್ನಭಾಗ್ಯ, ಕ್ಷೀರಭಾಗ್ಯ, ಕೃಷಿ ಭಾಗ್ಯ, ಕೃಷಿ ಇಂದ್ರಧಾರೆ, ಕ್ಷೀರಧಾರೆ, ಮೈತ್ರಿ, ಮನಸ್ವಿನಿ, ಪಶುಭಾಗ್ಯ, ಶೂಭಾಗ್ಯ, ಶಾದಿ ಭಾಗ್ಯ, ವಿದ್ಯಾಸಿರಿ, ಅನುಗ್ರಹ ಯೋಜನೆ, ರೈತರ ಸಾಲ ಮನ್ನಾ ಮಾಡಿದ್ದು, ಹೀಗೆ ಬೇಕಾದಷ್ಟು ಭಾಗ್ಯಗಳ ಸರಮಾಲೆ ಕಾರ್ಯಕ್ರಮಗಳನ್ನೇ ಕೊಟ್ರು. ಕಳೆದ ವರ್ಷ 2023 ಚುನಾವಣೆಗಿಂತಲೂ ಮುಂಚೆ ಅಷ್ಟೇ ಸಿದ್ದರಾಮಯ್ಯ ಅವರು ಮತ್ತೆ ನಮ್ಮ ಕಾಂಗ್ರೆಸ್ ಪಕ್ಷ ನಿಮ್ಗೆಲ್ಲ ಭರವಸೆ ಕೊಟ್ಟಿದ್ರು, ನಾವು ಅಧಿಕಾರಕ್ಕೆ ಬಂದ್ರೆ 5 ಗ್ಯಾರಂಟಿ ಸ್ಕೀಮ್ಗಳನ್ನ ಜಾರಿಗೆ ತರ್ತೀವಿ ಅಂತ ಹೇಳಿ, ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಶಕ್ತಿ, ಯುವನಿಧಿ, ಅನ್ನಭಾಗ್ಯ ಕಾರ್ಯಕ್ರಮ ಅಂತ ಹೇಳಿ. ಇವತ್ತು ನಾವು ಅಧಿಕಾರಕ್ಕೆ ಬಂದಂತ 9 ತಿಂಗಳ ಒಳಗಡೆನೆ ಇವತ್ತು ಅಷ್ಟೂ ಗ್ಯಾರಂಟಿ ಕಾರ್ಯಕ್ರಮಗಳನ್ನ ನಾವು ಜಾರಿಗೆ ತಂದು ಮತ್ತೊಮ್ಮೆ ನಾವು ನುಡಿದಂತೆ ನಡೆಯೋರು ಅಂತ ಸಾಬೀತು ಮಾಡಿದ್ದಾರೆ ಸಿದ್ದರಾಮಯ್ಯ ಅವರು, ಸಿದ್ದರಾಮಯ್ಯ ಅವರ ಕಾಂಗ್ರೆಸ್ ಸರ್ಕಾರ. ಬಹುಶಃ ಭಾರತ ಇತಿಹಾಸದಲ್ಲಿ ಅಧಿಕಾರಕ್ಕೆ ಬಂದಂತ 9 ತಿಂಗಳಲ್ಲಿ ಕೊಟ್ಟಂತ ಅಷ್ಟು ಭರವಸೆಗಳನ್ನ ಈಡೇರಿಸಿದಂತ ಯಾವ್ದು ಸರ್ಕಾರ ಇದ್ರೆ ಅದು ಸಿದ್ದರಾಮಯ್ಯ ಅವರ ಸರ್ಕಾರ. ಸೊ ಹಾಗಾಗಿ ಯಾವತ್ತೂ ಕೂಡ ಕೊಟ್ಟ ಮಾತಂತೆ ನಡ್ಕೊಳ್ಳುವಂತ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ತಿರೋ ಅಥವಾ ಬರೀ ಸುಳ್ಳು ಭರವಸೆಗಳನ್ನು ಕೊಡೋ ಬಿಜೆಪಿ ಪಕ್ಷಕ್ಕೆ ಓಟ್ ಹಾಕ್ತಿರೋ ನೀವೇ ಯೋಚನೆ ಮಾಡ್ಬೇಕು. ಮತ್ತೆ ಶರತ್ ಬಚ್ಚೇಗೌಡರು ಹೇಳ್ತಾ ಇದ್ರು, ಇವತ್ತು ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಇವತ್ತು ಬೆಲೆ ಏರಿಕೆ ಏನಾಗಿದೆ, ಇವತ್ತು ಪೆಟ್ರೋಲು, ಡೀಸೆಲ್, ಗ್ಯಾಸ್ ಸಿಲಿಂಡರ್, ಅಕ್ಕಿ, ಬೇಳೆ, ದಿನಸಿ ಪದಾರ್ಥಗಳು ಎಲ್ಲದರ ಬೆಲೆ ಕೂಡ ಜಾಸ್ತಿ ಆಗೋಗ್ತಾ ಇದೆ. ಯಾಕೆ ಜಾಸ್ತಿ ಆಗ್ತಾ ಇದೆ ಗೊತ್ತಾ? ಹಿಂದಿನ ಸರ್ಕಾರಗಳೆಲ್ಲ ನಾವ್ ಏನ್ ಮಾಡ್ತಿದ್ವಿ ಅಂತಂತಂದ್ರೆ ಶ್ರೀಮಂತರಿಗೆ ಜಾಸ್ತಿ ತೆರಿಗೆ ಹಾಕಿ ಅವರಿಂದ ಹಣ ತೆಗೆದುಕೊಂಡು ಮುಗಿದು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೀವಿ. ಮತ್ತೆ ನಾಳೆ ದೇವತ್ಕಲ್ ಗ್ರಾಮದಲ್ಲಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರೇ ಬಂದು ಮತಯಾಚನೆ ಮಾಡ್ತಾ ಇದ್ದಾರೆ. ದಯವಿಟ್ಟು ನೀವೆಲ್ಲರೂ ಬಂದು ಆ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಅವ್ರು ಆಡುವಂತ ಮಾತುಗಳನ್ನ ರಕ್ಷಣೆ ಮಾಡಿದಾಗ ನೀವೆಲ್ಲ ಅವ್ರ ಮಾತು ಕೇಳಿ ಅವ್ರಿಗೆ ಆಶೀರ್ವಾದ ಮಾಡ್ಬೇಕು ಅಂತೇಳಿ ನಿಮ್ಮಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ರಾಜಾ ವೇಣುಗೋಪಾಲ್ ನಾಯ್ಕ ಒಂದ್ ಯಾರು ಮಾತಾಡ್ಬೇಕಂತೇಳಿ ವಿನಂತಿ.
ಗ್ರಾಮ ದೇವತೆಯ ಪಾದಕ್ಕೆ ನಮಸ್ಕರಿಸುತ್ತಾ ಇವತ್ತಿನ ದಿವಸ ನಮ್ಮ ಜೊತೆ ಇದ್ದಂತ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಹಾಗೂ ವರ್ಣ ಕ್ಷೇತ್ರದ ಮಾಜಿ ಶಾಸಕರಾದ ಯತೀಂದ್ರ ಸಾಹೇಬ್ರೆ ಹಾಗೂ ಇಲ್ಲಿ ಇದ್ದಂತ ಹೊಸಕೋಟೆ ಕ್ಷೇತ್ರ ಶರತ್ ಬಚ್ಚೇಗೌಡ ಸಾಹೇಬ್ರೆ ಹಾಗೂ ಸುರಪುರಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಬಾಚಿಮಟ್ಟಿ ನಿಂಗರಾಜ್ ಅವರೇ ಹಾಗೂ ಹುಣಸಿ ಚಂದ್ರಶೇಖರ್ ದಂಡಿನ್ ಸಾವುಕಾರ್ರೆ ಹಾಗೂ ನಮ್ಮ ಕಕ್ಕೇರಿ ಜಾಗೀರ್ದಾರಾದ ಹನುಮಂತರಾಯ್ ಜಾಗೀರ್ದಾರ್ ಅವರೇ.
ಪ್ರಚಾರಾರ್ಥವಾಗಿ ಅದೇ ರೀತಿಯಾಗಿ ಅನಿರೀಕ್ಷಿತವಾಗಿ ಲೋಕಸಭೆ ಚುನಾವಣೆಯ ಸಂದರ್ಭದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರ ಸುಪುತ್ರರಾಗಿದ್ದ ಯತೀಂದ್ರ ಸಾಹೇಬ್ ಮಂಗಳಾಪುರ ಗ್ರಾಮದಿಂದ ಕಾಣಿಕೆಯಾಗಿ ಕೊಡ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ಮುಖಾಂತರ ಉತ್ಸಾಹಿಸಿದ್ರು. ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ, ಶ್ರೀ ಯತೀಂದ್ರ ಸಾಹೇಬರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ.
ಮತ್ತು ತಮ್ಮ ಮಕ್ಕಳು ವಿದ್ಯಾಭ್ಯಾಸ ಮುಗಿಸಿದ ಮೇಲೆ ನೌಕರಿ ಸಿಗದೇ ಇದ್ರೆ ಅದಕ್ಕೆ 1 ಲಕ್ಷ ವೇತನ ಕೊಡೋದಾಗಿ ಮತ್ತು ರೈತರ ಸಾಲ ಮನ್ನಾ ಮಾಡೋದಾಗಿ ಈ ತರ ಹಲವಾರು ಗ್ಯಾರಂಟಿಗಳನ್ನ ಜಾರಿಗೆ ಅದನ್ನ ಗ್ಯಾರಂಟಿಗಳನ್ನ ಕೊಟ್ಟಾರ. ಈ ರೀತಿ ಗ್ಯಾರಂಟಿಗಳು ಯಾರಾದ್ರೂ ಕೊಡಕ್ ಸಾಧ್ಯ ಅಂತ ಹೇಳಿದ್ರೆ ಅದು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತು ಸಿದ್ದರಾಮಯ್ಯ ಸಾಹೇಬರ ಪಕ್ಷ ಕಾಂಗ್ರೆಸ್ ಪಕ್ಷ ಅಂತ ಮತ್ತು ನಮ್ಮ AICC Mallikarjun Kharge ಸಾಹೇಬರು ಮತ್ತು CM ಸಾಹೇಬರು ಇವರಷ್ಟೇ ಮಾಡಕ್ಕೆ ಸಾಧ್ಯ ಅಂತ ಈ ಸಂದರ್ಭದಲ್ಲಿ ನಾನು ಈ ಸಮಯದಲ್ಲಿ ನಾನು ಹೇಳ್ತೀನಿ. ನಾನು ಇದು ಯಾವಾಗ ಜಾರಿಗೆಗೊಳ್ತದೆ ಅಂತ ಹೇಳಿದ್ರೆ ನಮ್ಮ MP ಸಾಹೇಬರು IAS ಅಧಿಕಾರಿಗಳಾದ ಜಿ ಕುಮಾರ್ ನಾಯಕ್ ಸಾಹೇಬರು ರಾಯಚೂರಿನಿಂದ ಲೋಕಸಭೆ ಅಭ್ಯರ್ಥಿ ಆಗ್ಯಾರ. ಅವ್ರು ಗೆದ್ರೆ ನಮ್ಮ AICC ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಕೈ ಬಲಪಡಿಸಂಗ ಆಗ್ತದ ಮತ್ತು ರಾಹುಲ್ ಗಾಂಧಿ ಅವರ ಕೈ ಬಲಪಡಿಸಂಗ ಆಗ್ತದ. ಅದ್ರ ಜೊತೆ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರ ಕೈ ಬಲಪಡಿಸಂಗ ಆಗ್ತದ. ಅದಕ್ಕೋಸ್ಕರ ತಾವು ದಯಮಾಡಿ ನನಗೆ ಮತ್ತು ಜಿ ಕುಮಾರ್ ನಾಯಕ್ ಸಾಹೇಬರಿಗೆ ತಮಗೆ ಸೇವೆ ಮಾಡೋದಕ್ಕೋಸ್ಕರ ಒಂದು ಅವಕಾಶ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ತಮ್ಮೆಲ್ಲರಲ್ಲೂ ಕೈ ಜೋಡಿಸಿ ಕೇಳ್ಕೊಳ್ತೀನಿ ನಾನು. ಮೇ 7ನೇ ತಾರೀಕು ಮತದಾನದ ದಿವಸ ಇರ್ತದ. ಅವತ್ತಿನ ದಿವಸ ತಮಗೆ ಗೊತ್ತಿರುವ ಹಾಗೆ 2 ಡಬ್ಬಿಗಳಿರ್ತದ.
ಹಲೋ,
ಒಂದು MLA ಗೋಸ್ಕರ ಒಂದು ಡಬ್ಬಿ ಇರ್ತದ ಮತ್ತು MP ಗೋಸ್ಕರ ಒಂದು ಡಬ್ಬಿ ಇರ್ತದ.
ಹೇಳಪ್ಪ. ನೋಡಮ್ ತಡಕಿಲ್ಲಿ ಊರಾಗೇನೆ ಫೋನ್ ಹಚ್ತಾಡೆ ಇನ್ನೊಂದು 5 ನಿಮಿಷ,
ಎರಡರಲ್ಲೂ ಹಸ್ತದ ಗುರುತು ನಮ್ಮ ಹೆಸರುಗಳಿರ್ತದ. ತಾವು ದಯಮಾಡಿ ಎರಡು ಮತವನ್ನು ಅಂದ್ರೆ ಒಂದು MLAಗೆ ಒಂದು MPಗೆ ಹಸ್ತದ ಗುರುತು ಬಡವರ ಪಕ್ಷದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾದ ನಾನು ರಾಜ ವೆಂಕಟಪ್ಪ ನಾಯಕ್ ಅವರ ಮಗ ರಾಜ ವೇಣುಗೋಪಾಲ್ ನಾಯಕ್ ಹಾಗೂ ನಮ್ಮ IAS retired ಅಧಿಕಾರಿಗಳಾದ ಜಿ ಕುಮಾರ್ ನಾಯಕ್ ಸಾಹೇಬ್ರಿಗೆ ಇಬ್ಬರಿಗೂ ಒಂದೊಂದು ಮತವನ್ನು ಕೊಟ್ಟು ತಮಗೆ ಸೇವೆ ಮಾಡೋದಕ್ಕೋಸ್ಕರ ಅವಕಾಶ ಮಾಡಿಕೊಟ್ಟು ಸಿದ್ದರಾಮಯ್ಯ ಸಾಹೇಬರ ಒಂದು ಕೈ ಬಲ ಪಡಿಸ್ತಕ್ಕಂತ ಕೆಲಸ ಆಗ್ತದ.
ಇನ್ನೊಂದು 5 ನಿಮಿಷ ಫೋನ್ ಹಚ್ತಾಡೆ, ಒಂದು 5 ನಿಮಿಷ. ಹಾಂ, ಹಲೋ, ಕೇಳತ್ವಾ ನೋಡಮ್ ತಡಿ, ಒಂದು 5 ನಿಮಿಷ ಫೋನ್ ಹಚ್ತೀನಿ.
ತಾವು ದಯಮಾಡಿ ನಮ್ಗೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ತಮ್ಮೆಲ್ಲರಲ್ಲೂ ಕೈ ಜೋಡಿಸಿ ಕೇಳ್ಕೊಂಡು ಮಾತನ್ನು ಮುಗಿಸ್ತೇನೆ.
ಮಾತ್ರ ನಾವು ಬರ್ಬೇಕಾಗಿತ್ತು. ಇವತ್ತರ ನಮ್ಮ ಸುರಪುರ ಉಪಚುನಾವಣೆ ಯಾರು ನಾವು ನೀವು ಯಾರು ಭವಿಷ್ಯತ್ತಿಲ್ಲ. ಯಾಕ ಬರ್ತ ಬಂತ ಇವತ್ತ ನಿಮ್ಮ ದೊಡ್ಡಪ್ಪ ನಿಂತ ನಿಂತೇಳಿ, ನಿಮ್ಮ ಅಣ್ಣ ನಿಂತ ನಿಂತೇಳಿ, ನಿಮ್ಮ ಒಬ್ಬ ಯಜಮಾನ ನಿಂತ ನಿಂತೇಳಿ ರಾಜಾ ವೆಂಕಟಪ್ಪ ನಾಯಕ್ ಸಾಹೇಬ್ರನ್ನ 25,000 ಗೆಲ್ಲಿಸಿಕೊಟ್ಟಿದ್ದಾರೆ. ನಿಮ್ಗೆಲ್ಲರಿಗೂ ಕೋಟಿ ಕೋಟಿ ಧನ್ಯವಾದ.
ಹೇಳ್ತೀನಿ, ಆ ಗೆಲ್ಲಿಸಿಕೊಟ್ಟ ಖುಷಿ ನಮಗ 5 ವರ್ಷ ಆಗ್ಲಿಲ್ಲ. ಯಾಕಂದ್ರ ನೀವೆಲ್ಲ ನನ್ನ ತಾಯಿದರು, ನೀವೆಲ್ಲ ಅಣ್ಣ ತಮ್ಮದರು, ನನ್ನ ಎಲ್ಲ ಯುವಕರು. ನಿಮ್ಗೆ ಒಂದೇ ಇತ್ತು ಕನಸು, ಏನಿತ್ತಪ್ಪ ಅಂದ್ರ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆಗ್ಬೇಕು, ಇಲ್ಲಿ ರಾಜ ವೆಂಕಟಪ್ಪ ನಾಯಕ ಶಾಸಕರಾಗ್ಬೇಕಂತ ಎಲ್ಲರೂ ಇಲ್ಲೆಲ್ಲ ಕಲ್ತಂತ ಸುರಪುರದೆಲ್ಲ ನನ್ನ ಸ್ವಾಭಿಮಾನ ಮತದಾರರ ಒಳ್ಳೆ ಲೀಡರ್ ಗೆಲ್ಲಿಸಿ ನಮ್ಮ ಸಾಹೇಬ್ರು ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆದ್ರು, ನಮ್ಮ ರಾಜ ವೆಂಕಟಪ್ಪ ನಾಯಕ ಸಾಹೇಬರು ಶಾಸಕರಾದ್ರು. ಆದ್ರೂ ನಮ್ಮ ನಿಮ್ಮ ದುರದೃಷ್ಟ ಆದ್ರ ಸಾಹೇಬರು ಇವತ್ತು ತೀರೋದ್ರಿಂದ ನಿಮ್ಮ ಮನೆ ಮಗನಾದ ಇವತ್ತ ರಾಜ ವೇಣುಗೋಪಾಲ್ ನಾಯ್ಕ ನಂತರ ನೀವೆಲ್ಲರೂ ಸೇರಿ ಆಶೀರ್ವಾದ ಮಾಡ್ಬೇಕಂತ ಎಲ್ಲ ನಿಮ್ಮ ಕೈ ಕೇಳ್ತೀನಿ. ಯಾಕಂದ್ರೆ ನಾವು ಅವ್ರ ರಾಜ ಮಂತಂದವ್ರು, ಅವರು 3 ತಿಂಗಳ ಹೊರಗೆ ಬರೋಂಗ ಇರಲ್ಲ ಅವರು. ಆದ್ರೂ ನಾವು ಒಂದೇ ಮಾತು ಹೇಳಿದ್ರು ಸಿದ್ದರಾಮಯ್ಯ ಸಾಹೇಬ್ರು, ಏನವ್ರೆ ನೀವು ಬನ್ನಿ, ನೀವು ನನ್ನ ಮಗ ಯತೀಂದ್ರ ಇದ್ದಂಗ, ನೀನು ಸಣ್ಣ ಯತೀಂದ್ರ ಇದ್ದಂಗ ಅಂತ ಹೇಳ್ತಾರೆ. ಇವತ್ತ ಬೆಂಗಳೂರಿಗೆ ಕರೆದು ಕೇರಿ, ಇಲ್ಲ ನಾನು 4 ವರ್ಷ ಮುಖ್ಯಮಂತ್ರಿ ಇರ್ತೀನಿ, ಸುರಪುರ ಅಭಿವೃದ್ಧಿ ಆಗ್ಬೇಕಂದ್ರ ನಿನ್ನ ಶಾಸಕರು 100ಕ್ಕೂ 100 ಮಾಡ್ತಾರ, ನಿನ್ನ ಕೂಡ ನನ್ನ ಮಗನಾದ್ರೂ ಕಳಿಸಿಕೊಡ್ತಾನೆ ಅಂತ ಹೇಳಿ ಇವತ್ತು ಕಳಿಸಿಕೊಡ್ತಾನೆ. ಎಲ್ಲರೂ ನಿಮ್ಮ ಸನ್ಮಾನ ಮಾಡ್ತೀನಿ. ಯಾಕಂದ್ರೆ ಸಾಹೇಬರು ಕರೆದು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು, ಇಲ್ಲಿರೋಂತ ಯಾದಗಿರಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ದಸನಪುರ ಸಾಹೇಬರು ಸೇರಿ ಎಲ್ಲರೂ ಸೇರಿ ನಿಮ್ಮ ಭರವಸೆಯಿಂದ ಇವತ್ತ ನಮ್ಮ ರಾಜ ವೇಣುಗೋಪಾಲ್ ನಾಯ್ಕ ಟಿಕೆಟ್ ಕೊಟ್ಟಿದಾರ. ಇವತ್ತ ನಿಮ್ಮ ಮನೆ ಮಾಲಕ ನೀವು ಅಣ್ಣ ಅಂತ ತಿಳ್ಕೊಬೇಕು. ಯಾಕಂದ್ರೆ ಇವತ್ತು ತಂದೆ ತಾಯಿ ಯಾರಲ್ಲ ಅವ್ರು. ಇವತ್ತು ತಂದೆ ತಾಯಿ ಅಂದ್ರೆ ನೀವೇ, ಅಣ್ಣ ಅಂದ್ರೆ ನೀವೇ, ತಮ್ಮಂದ್ರೆ ನೀವೇ, ಕಾಕಂದ್ರೆ ನೀವೇ, ಎಲ್ಲರೂ ಸೇರಿ ಇವತ್ತ ರಾಜ ವೇಣುಗೋಪಾಲ್ ನಾಯ್ಕ ಶಾಸಕರಲ್ಲ, ಸುರಪುರಕ್ಕೆ ನೀವೇ ಶಾಸಕರಂತ ಹೇಳಿ ಓಟ್ ಮಾಡ್ಬೇಕಂತ ಎಲ್ಲರಲ್ಲಿ ಕೇಳ್ತೀನಿ. ಯಾಕಪ್ಪ ಅಂದ್ರ ಇವತ್ತ ನೋಡಿ ಎಷ್ಟು ಸರಳ ಸಜ್ಜನ ಇದಾರಂದ್ರ ಈಗ ಜನರಿಗೆ ಗೊತ್ತಾಕೈತದ. ನಾವ್ ಯಾಕಂದ್ರೆ ವೆಂಕಟಪ್ಪ ನಾಯ್ಕ ಸಾಹೇಬ್ರು ಹಿರಿಯರಿದ್ರು, ನಾವು ಸ್ವಲ್ಪ ಭಯ ಪಡ್ತಿದ್ವಿ, ಏನಪ್ಪ ಹೆಂಗ್ ಹೋಗ್ಬೇಕಂತ. ಇವತ್ತಿಲ್ಲ, ಪ್ರತಿ ಒಂದ್ ಹಳ್ಳಿಯಲ್ಲಿ ಹೋಗ್ಬಿಟ್ರೆ ನಡ್ರಿ ಆ ಗುಡಿಗೆ ಹೋಗಮಂದ್ರ ಹೋಗ್ತಾರ, ಯಾವ ದೇವಸ್ಥಾನಕ್ಕೆ ಹೋಗಮಂದ್ರ ಹೋಗ್ತಾರ, ಯಾವ ಮನೆಗ್ ಕರೆದ್ರು ಹೋಗ್ತಾರ.
ಇದ್ರೆ ಈ ರಾಜ್ಯದ ದಕ್ಷ ಮುಖ್ಯಮಂತ್ರಿಗಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಣ್ಣವರಂತೇಳಿ ನಾವು ಹೆಮ್ಮೆ ಅಂತ ಹೇಳ್ಕೋಬಹುದು. ಇವತ್ ನಾವು ಕಾಂಗ್ರೆಸ್ ಪಕ್ಷ ಯಾರಿಗಪ್ಪ ಕಾಸು ಕೊಡ್ತಾ ಇರೋದು? ಊರಲ್ಲಿರಂತ ರಾಮಕ್ಕನಿಗೆ, ಊರಲ್ಲಿರಂತ ಅಕ್ಕಯ್ಯಮ್ಮನಿಗೆ, ಊರಲ್ಲಿರಂತ ತಿಮ್ಮಕ್ಕನ ಅಕೌಂಟ್ಗೆ ನಾವ್ 2000 ರೂಪಾಯಿ ಹಾಕ್ತಾ ಇರೋದ್ ತಾನೆ. ಮೋದಿ ಯಾರಕ್ ಕೊಡ್ತಿರೋದ್ ಕಾಸ್ನ? ಮೋದಿ ಇಬ್ಬರು ಸ್ನೇಹಿತರವ್ರೆ. ಯಾರು ಮೋದಿ ಇಬ್ಬರು ಸ್ನೇಹಿತರು? ಅದಾನಿ, ಅಂಬಾನಿ. ಬಡವ್ರ ಜೋಬಿಂದ ಕಾಸು ತೆಗೆಯೋದು, ಯಾರಕ್ ಕಾಸು ಕೊಡೋದು? ಸಾಹುಕಾರ ಕೈ ಕಾಸು ಕೊಡೋದು. ಇವತ್ತೊಂದು ಹೇಳ್ತೀನಿ, ಟಿವಿಗಳಲ್ಲಿ, ವಾಟ್ಸ್ಆಪ್ಗಳಲ್ಲಿ, ಸೋಷಿಯಲ್ ಮೀಡಿಯಾ ನೀವು ನೋಡಿರ್ತೀರ, ಅಂಬಾನಿ ಮಗಂದು ಮದುವೆ ಅಲ್ಲಂತೆ. ಏನಾಯ್ತು? ಅಂಬಾನಿ ಮಗಂದು ನಿಶ್ಚಿತಾರ್ಥ ಆಯ್ತು. ನಿಶ್ಚಿತಾರ್ಥಕ್ಕೆ ನಾವು ನೀವು ಎಷ್ಟು ಕಾಸು ಖರ್ಚು ಮಾಡ್ಬೋದು? ಒಂದ್ 50,000 75,000 ಖರ್ಚು ಮಾಡ್ಬೋದಾ? ಇಲ್ಲ ಸಾಹುಕಾರ ಆದ್ರೆ ಒಂದ್ 2 ಲಕ್ಷ ಖರ್ಚು ಮಾಡ್ಬೋದಾ? ಅಂಬಾನಿ ಮಗನ್ ನಿಶ್ಚಿತಾರ್ಥಕ್ಕೆ ಎಷ್ಟು ಕಾಸು ಖರ್ಚು ಮಾಡಿದ್ರು ಗೊತ್ತಾ? 1800 ಕೋಟಿ ರೂಪಾಯಿನ. ಎಷ್ಟು?
1800 ಕೋಟಿ ರೂಪಾಯಿನ ಅದಾನಿ ಮಗನ್ ನಿಶ್ಚಿತಾರ್ಥ, ಮದ್ವೆನೂ ಅಲ್ಲ, ನಿಶ್ಚಿತಾರ್ಥ ಖರ್ಚು ಮಾಡಿದಂತೆ. ಆ ಹೆಣ್ಮಗು ಏನೋ ಬಟ್ಟೆ ಹಾಕಿತ್ತಂತೆ. ಆ ಹೆಣ್ಮಗು ಬಟ್ಟೆ ಹಾಕಿದ್ರ ಬೆಲೆ ಗೊತ್ತಾ ಎಷ್ಟು ಹೇಳ್ರಿ? 30 ಕೋಟಿ ರೂಪಾಯಿ. ಎಷ್ಟು? 30 ಕೋಟಿ ರೂಪಾಯಿಗಳು ಆ ಎಮ್ಮನು ಹೆಣ್ಮಗು ಹಾಕಿದ್ದಿದ್ ಬಟ್ಟೆ ಅಂತ. ಅಲ್ಲ ಸ್ವಾಮಿ, ಆ ಬಟ್ಟೆ, ಆ ನಿಶ್ಚಿತಾರ್ಥ, ಆ ಕಾಸುಗಳೆಲ್ಲ ಹೋಗ್ಬಿಟ್ಟು ಅಂಬಾನಿ ಜೋಬಿಗೆ ಸೇರ್ಬೇಕಂದ್ರೆ ನಾವು ನೀವು ಕಟ್ಟಿರೋ ತೆರಿಗೆ ತಾನೆ, ಉಪ್ಪು ಮೇಲೆ ನಾವು ನೀವು ಕಟ್ಟಿರೋ ಟ್ಯಾಕ್ಸ್ಗಳು ತಾನೆ, ಪೆಟ್ರೋಲ್ ಮೇಲೆ ನಾವು ನೀವು ಕಟ್ಟಿರೋ ಸೆಸ್ಗಳು ತಾನೆ. ಇವೆಲ್ಲ ನಮ್ ಕಾಸುಗಳನ್ನ ತಗೊಂಡೋಗಿ ಮೋದಿ ಯಾರ ಕೈ ಕೊಡ್ತಾ ಇರೋದು? ಅದಾನಿ ಅಂಬಾನಿ ಕೈಗೆ. ಅದೇ ಸಿದ್ದರಾಮಣ್ಣ ಅವ್ರು ಯಾರ ಕೈ ಕೊಡ್ತಾ ಇರೋದು ಕಾಸನ್ನ? ಬಡವ್ರ ಕೈ ಕಾಸು ಕೊಡ್ತಾ ಇರೋದು ಸಿದ್ದರಾಮಯ್ಯನವರು, ಅದಾನಿ ಅಂಬಾನಿ ಕರ್ತಾ ಇರೋದು ಮೋದಿ. ಆದ್ರಿಂದ ನೀವು ತೀರ್ಮಾನ ಮಾಡ್ರಿ. ಈಗ ತಾನೇ ಮಾತಾಡ್ತಾ ಇರ್ಬೇಕಾದ್ರೆ ನಮ್ಮ ಸ್ನೇಹಿತರು ಹೇಳಿದ್ರು, ದೇಶದಲ್ಲಿರಂತ ಕಪ್ಪು ಹಣನ ವಿದೇಶಗಳಲ್ಲಿ ಇಟ್ಟವ್ರೆ, ವಿದೇಶದಲ್ಲಿರಂತ ಕಪ್ಪು ಹಣನೆಲ್ಲ ತಂದ್ಬಿಡ್ತೀವಿ ವಾಪಸ್ಸು, ಜನ್ಧನ್ ಅಕೌಂಟ್ಗಳು ತೆಗೀರಿ, 15 ಲಕ್ಷ ರೂಪಾಯಿ ಹಾಕ್ತೀವಿ ನಿಮ್ ಅಕೌಂಟ್ಗೆ ಅಂತಂದ್ರು. ಏನಕ್ಕ 15 ಲಕ್ಷ ರೂಪಾಯಿ ಬಂತ ನಿನ್ಗೆ? 15 ಪೈಸಾ ಬರ್ಲಿಲ್ಲ ನಿಮ್ ಅಕೌಂಟ್ಗೆ. ಆ ಜನ್ಧನ್ ಅಕೌಂಟ್ಗೆ ಇವತ್ತು ಕಾಸು ಯಾರು ಹಾಕ್ತಾ ಇರೋದಂದ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಇವತ್ತು ಆ ಅಕೌಂಟ್ ಕಾಸು ಹಾಕ್ತಾ ಇರ್ತಕ್ಕಂಥದ್ದು. ಈ ರೀತಿಯಾಗಿ ಜನರ ಪರ ಕೆಲಸ ಮಾಡೋಂಥವ್ರು ಬೇಕೋ ನಿಮ್ಗೆ, ಅಥವಾ ಸಾಹುಕಾರ ಪರ ಮಾಡೋರಂತವ್ರು ಬೇಕೋ? ಒಂದ್ ಮಾತು ನಿಮ್ಗೆ ಹೇಳ್ತೀನಿ, 135 ಜನ ನೀವೆಲ್ಲ ಆಶೀರ್ವಾದ ಮಾಡಿದೀರಾ, 135 ಜನನ ನೀವು ವಿಧಾನಸೌಧಗೆ ಕಳಿಸ್ಕೊಟ್ಟಿದ್ದೀರಾ. ಬಿಜೆಪಿ ಅವ್ರು ಹೇಳ್ತಾವ್ರಂತೆ ಏನೋ ಆಪರೇಷನ್ ಮಾಡ್ಬಿಡ್ತೀವಿ ಅಂತೇಳಿ. ಸ್ವಾಮಿ ಬಿಜೆಪಿ ಅವರೇ, ಆಪರೇಷನ್ ಮಾಡಿಸ್ಕೊಳಕ್ ರೆಡಿ ಇಲ್ಲ, ಮಾರಾಟಕ್ಕೂ ನಾವ್ ರೆಡಿ ಇಲ್ಲ. ನಿಮ್ 50 ಕೋಟಿನೂ ಬೇಡ, ನಿಮ್ 100 ಕೋಟಿನೂ ಬೇಡ. ಮುಂದಿನ 4.5 ವರ್ಷ ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ. ಆದ್ರಿಂದ ಆ 4 ವರ್ಷದಲ್ಲಿ ಈ ಒಂದು ಸುರಪುರ ತಾಲೂಕು ಅಭಿವೃದ್ಧಿ ಆಗ್ಬೇಕಂತಂದ್ರೆ ನೀವೆಲ್ಲರೂ ಕೂಡ ಏನಿವತ್ತು 5 ಭಾಗ್ಯಗಳನ್ನ ಪಡಿತಾ ಇದ್ರೆ ಇದು ಮುಂದುವರಿಬೇಕಂತಂದ್ರೆ ನೀವೆಲ್ಲ ಮನ್ಸ್ ಮಾಡಿ. ಕ್ರಮ ಸಂಖ್ಯೆ ನಮ್ಮ ವೇಣುಗೋಪಾಲ್ ನಾಯಕರ ಕ್ರಮ ಸಂಖ್ಯೆ ಯಾವುದು? ಕ್ರಮ ಸಂಖ್ಯೆ 2, ಕ್ರಮ ಸಂಖ್ಯೆ ಗುರ್ತು, ಕ್ರಮ ಸಂಖ್ಯೆ ಗುರ್ತು, ಹಸ್ತದ ಗುರುತಿಗೆ ಕ್ರಮ ಸಂಖ್ಯೆ 2ಕ್ಕೆ ಮತ ಹಾಕಿ ಆಶೀರ್ವಾದ ಮಾಡಿ. ಇವತ್ತು ಒಂದ್ ಮಾತು ಹೇಳ್ತೀನಿ, ವೇಣುಗೋಪಾಲ್ ನಾಯಕರಿಗೆ, ರಾಜ ವೇಣುಗೋಪಾಲ್ ನಾಯಕರಿಗೆ ತಂದೆ ತಾಯಿಗಳು ಯಾರಾದ್ರೂ ಇದ್ರೆ, ಇಲ್ಲಿ ಕಾರ್ಯಕರ್ತರು ನೀವು ಮುಂದೆ ಏನ್ ಕೂತಿದ್ರ, ನೀವೇ ಅವ್ರ ತಂದೆ, ನೀವೇ ಅವ್ರ ತಾಯಿ. ಆ ಸ್ಥಾನದಲ್ಲಿ ನಿಂತು ಅವ್ರಿಗೆ ಆಶೀರ್ವಾದ ಮಾಡಿ ಅವ್ರನ್ನ ಜಯಶಾಲಿಯಾಗಿ ಮಾಡ್ಬೇಕು ಅಂತ ತಮ್ಮಲ್ಲೆಲ್ಲ ಈ ಸಂದರ್ಭದಲ್ಲಿ ಕಳಕಳಿಯಾಗಿ ಮನವಿ ಮಾಡ್ಕೊಳ್ತಾ, ಇನ್ನ ಮಾತಾಡಂತದ್ದು ಹಲವಾರು ವಿಷಯಗಳಿವೆ. ಆದ್ರೆ ಈಗ ಸಮಯದ ಅಭಾವ ಇರೋದ್ರಿಂದ ತಮ್ಮೆಲ್ಲರನ್ನೂ ಕೂಡ ಉದ್ದೇಶಿಸಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳ ಸುಪುತ್ರರಾಗಿರ್ತಕ್ಕಂಥ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು ಮಾತಾಡಬೇಕು ಅಂತ ಅವರಲ್ಲಿ ಕಳಕಳಿಯಾಗಿ ಮನವಿ.
ಸಾಹೇಬರು ಈ ಸಂದರ್ಭದಲ್ಲಿ ನಮ್ಮ ಜೊತೆ ಬಂದಾರ. ಈ ಸಂದರ್ಭದಲ್ಲಿ ಕೆಲವೊಂದು ಮಾತುಗಳು ನೆನಪಾಗ್ತಾವ. ಏನಂತ ಹೇಳಿದ್ರೆ, ನಮ್ಮ ತಂದೆಯವರು ಹುಷಾರ್ ತಪ್ಪಿದಾಗ ಹಾಸ್ಪಿಟಲ್ ಇದ್ದಾಗ ನಮ್ಮ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನನಗೆ ಫೋನಲ್ಲಿ ಮಾತಾಡಿದ್ರು, ಯಾವ ರೀತಿ ಇದಾರೆ ನಿಮ್ಮ ತಂದೆಯವರು ಅಂತ. ಅವಾಗ ಸ್ವಲ್ಪ ಹುಷಾರಿದ್ರು. ಡಿ.ಕೆ. ಶಿವಕುಮಾರ್ ಸಾಹೇಬರು, ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಸಾಹೇಬರು ನಮ್ಮ ತಂದೆಯವ್ರ ಹತ್ರ ಬಂದ್ಬಿಟ್ಟು MLC ಗೋಸ್ಕರ ಓಟ್ ಹಾಕೋದಕ್ಕೋಸ್ಕರ ನಮ್ಮ ತಂದೆಯವ್ರ ಹತ್ರ ಮಾತಾಡೋದಕ್ಕೋಸ್ಕರ ಅವ್ರ ವಾರ್ಡ್ಗೆ ಶಿಫ್ಟ್ ಆಗಿದ್ರು ಆ ಟೈಮಲ್ಲಿ. ಆ ಟೈಮಲ್ಲಿ ಬಂದು ಮಾತಾಡಿದ್ರು ಸಿದ್ದರಾಮಯ್ಯ ಸಾಹೇಬರು. ಮಾತಾಡಿ ಆಮೇಲೆ ಏನಾಯ್ತು, ಅವರು ಹಾಸ್ಪಿಟ್ಲಿಗೆ ಬಂದಾಗ ಅನ್ಕಾನ್ಶಿಯಸ್ ಆಗಿದ್ರು, ಬಹಳಷ್ಟು ದುಃಖ ಆಯ್ತು. ಆ ಸಂದರ್ಭ ನೆನಪು ಬರಕ ಈ ಸಂದರ್ಭದಲ್ಲಿ ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಡಿ.ಕೆ. ಶಿವಕುಮಾರ್ ಸಾಹೇಬರು ಮತ್ತೆ ನಮ್ಮ ACC Mallikarjun ಸಾಹೇಬರು ನನಗೆ ಟಿಕೆಟ್ ಘೋಷಣೆ ಮಾಡ್ಯಾರ. ಅಣ್ಣನ ಸಾಹೇಬ್ರು, ಬಚ್ಚೇಗೌಡ ಸಾಹೇಬ್ರು ಇವರೆಲ್ಲ ನನಗೋಸ್ಕರ ಪ್ರಚಾರ ಮಾಡಕ್ ಬಂದಾರ. ನಾನು ಕೇಳೋದು ಇಷ್ಟೇ ಕೇಳ್ತೀನಿ, ನಮ್ಮ ತಂದೆಯವರು ಯಾವ ರೀತಿ ತಮ್ಮ ಜೊತೆ ಇರ್ತಾ ಇದ್ರು ಅದೇ ರೀತಿ ನಾನು ಸಹಿತ ತಮ್ಮ ಜೊತೆ ಇದ್ಬಿಟ್ಟು ಸೇವೆ ಮಾಡ್ತೀನಿ, ನನ್ಗೊಂದು ಅವಕಾಶ ಮಾಡ್ಕೊಡಿ ಅಂತ ಹೇಳಿ ತಮ್ಮೆಲ್ಲರಲ್ಲೂ ಕೈ ಜೋಡಿಸ್ಬೇಕು ಪಡ್ತೀನಿ. ಅಂದ್ರೆ ನಮ್ಮ ಕುಟುಂಬದಲ್ಲಿ ಮೂರ್ನಾಲ್ಕು ಮಕ್ಕಳಿದ್ರೆ ಕೆಲವೊಂದ್ಸರಿ ಸರಿಸಮಾನವಾಗಿ ನೋಡ್ಕೊಳಕ್ ಆಗಲ್ಲ. ಆದ್ರೆ ಈ ಸಂದರ್ಭದಲ್ಲಿ ನಮ್ಮ ಮಾನ್ಯ CM ಅವರಾದ ಸಿದ್ದರಾಮಯ್ಯ ಸಾಹೇಬ್ರು ಈ ಸಂದರ್ಭದಲ್ಲಿ ಕರ್ನಾಟಕದ ಪ್ರತಿಯೊಂದು ಕುಟುಂಬಕ್ಕೂ ನೋಡ್ಕೊಳಕತ್ತಾರ. ಯಾರಾದ್ರೂ ಈ ಕೆಲಸವನ್ನ ಮಾಡಕ್ ಸಾಧ್ಯ ಅಂತ ಹೇಳಿದ್ರೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರು ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರಲ್ಲೂ ಹೇಳಕ್ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಕಳೆದ ಬಾರಿ ಈಗ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ AICC ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಅವರು ಸಹಿತ ಈ ಒಂದು ಲೋಕಸಭೆ ಚುನಾವಣೆಯಲ್ಲಿ 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡ್ಯಾರ. ಅದು ಯಾವ್ದಂತ ಹೇಳಿದ್ರೆ ಗೃಹಲಕ್ಷ್ಮಿ ಅಂತ.
ತಾಲೂಕಿನಲ್ಲಿ ಇದೇ ಮೇ 7ನೇ ತಾರೀಕು ನಡೆಯಲಿರುವ ಸಾರ್ವತ್ರಿಕ ಚುನಾವಣೆ. ಇವತ್ತು ಸುರಪುರದಲ್ಲಿ ವಿಶೇಷವಾಗಿ 2 ಚುನಾವಣೆ ಆಗ್ತಾ ಇದೆ. ಒಂದು ಲೋಕಸಭೆ ಚುನಾವಣೆ ಆದ್ರೆ ಮತ್ತೊಂದು ರಾಜ ವೇಣುಗೋಪಾಲ್ ನಾಯಕ್ ಅವ್ರದ್ದು ವಿಧಾನಸಭೆಗೆ ಚುನಾವಣೆ, ಉಪಚುನಾವಣೆ ಕೂಡ 7ನೇ ತಾರೀಕು ಮತದಾನ ಆಗ್ತಾ ಇದೆ. ಇವತ್ತು ಸಾಕಷ್ಟು ವಿಷಯಗಳ ಬಗ್ಗೆ ಬೆಳಕನ್ನ ಚೆಲ್ಲವ್ರೆ. ಆದ್ರಿಂದ ಹೇಳಿದ್ದನ್ನೇ ನಾನು ಮತ್ತೊಮ್ಮೆ ಹೇಳಕ್ ಹೋಗೋದಿಲ್ಲ.
ಇವತ್ತು ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ಯಾವ ತರ ತಾರತಮ್ಯ ಆಗ್ತಾ ಇದೆ ಅಂತೇಳಿ ಒಂದೆರಡು ಮಾತಲ್ಲಿ ನಿಮ್ಗೆ ಬೆಳಕು ಚೆಲ್ತೀನಿ. ಇವತ್ತೆಲ್ಲರೂ ಕೂಡ ಇಲ್ಲಿರಂತವ್ರು ರೈತರ ಮನೆಯವ್ರು. ನಾವು ಒಟ್ಟು ಕುಟುಂಬದಲ್ಲಿ ನಾವು ಬಾಳ್ತಾ ಇದೀವಿ. ತಂದೆ ತಾಯಂದ್ರ ಜೊತೆಗಿದ್ದು ಒಟ್ಟು ಕುಟುಂಬದಲ್ಲಿ ನಾವಿದೀವಿ. ಒಬ್ಬ ಮಗ ದುಡ್ಕೊಂಡ್ ಬರ್ತಾನೆ, ಒಬ್ಬ ಮಗ ದುಡ್ಕೊಂಡ್ ಬಂದ್ 100 ರೂಪಾಯಿನ ಅವ್ರ ಅಪ್ಪನ ಕೈಗೆ ಕೊಟ್ರೆ ಅವ್ರಪ್ಪ ಅವನ್ ಮಗನಿಗೆ ವಾಪಸ್ ಎಷ್ಟು ಕೊಡ್ತಾನೆ? 13 ರೂಪಾಯಿ ವಾಪಸ್ ಕೊಡ್ತಾನಂತೆ. ನ್ಯಾಯನ ಅದು? ನ್ಯಾಯನ ಅದು? ಅನ್ಯಾಯ ತಾನೆ? ಅದೇ ಇನ್ನೊಬ್ಬ ಮಗ 30 ರೂಪಾಯಿ ದುಡ್ಕೊಂಡ್ ಬರ್ತಾನಂತೆ, ಅವ್ರ ಅಪ್ಪನ ಕೈಗೆ 30 ರೂಪಾಯಿ ಕೊಟ್ರೆ ಅವರಪ್ಪ ಮಗನ ಕೈಗೆ ಎಷ್ಟು ಕೊಡ್ತಾನಂತೆ? 300 ರೂಪಾಯಿ ಕೊಡ್ತಾನಂತೆ. ನ್ಯಾಯನ ಅದು? ಇದೇ ರೀತಿಯಲ್ಲಿ ಇವತ್ತು ಕರ್ನಾಟಕದಲ್ಲಿ ನಾವು ನೀವು ತೆರಿಗೆ ಏನು ಬೋರ್ವೆಲ್ ಕೊಂಡ್ಕೊಂಡ್ರೆ ಮೋಟರ್ ಮೇಲೆ ಟ್ಯಾಕ್ಸು, ಮಂಡಕ್ಕಿ ಕೊಂಡ್ಕೊಂಡ್ರೆ ಅದ್ರ ಮೇಲೆ ಟ್ಯಾಕ್ಸು, ಮನೆಯಲ್ಲಿ ಉಪ್ಪು ಪ್ಯಾಕೆಟ್ ತಂದ್ರೆ ಉಪ್ಪು ಪ್ಯಾಕೆಟ್ ಮೇಲೆ ಟ್ಯಾಕ್ಸ್ ಕಟ್ತಾ ಇದೀವಿ ತಾನೆ? ಆ ಎಲ್ಲಾ ಟ್ಯಾಕ್ಸ್ಗಳನ್ನ ಕಟ್ಟಿ ನಾವು ಕೇಂದ್ರಕ್ಕೆ 100 ರೂಪಾಯಿ ಕಳ್ಸಿದ್ರೆ ನರೇಂದ್ರ ಮೋದಿ, ಅಮಿತ್ ಶಾ ನಮ್ಗೆ ಎಷ್ಟು ಕೊಡ್ತಾವ್ರೆ? 13 ರೂಪಾಯಿ. ನ್ಯಾಯನ ಇದು? ಅಲ್ಲ ರೀ. ಏನ್ ಹೇಳಿದ್ರು? 2014ರಲ್ಲಿ ಗ್ಯಾಸ್ ಬೆಲೆ 400 ರೂಪಾಯಿ ಆದಾಗ ತಲೆ ಮೇಲೆ ಗ್ಯಾಸ್ ಸಿಲಿಂಡರ್ ಹೊತ್ಕೊಂಡ್ಬಿಟ್ರು, ಊರುಗಳು ಗಲಾಟೆ ಮಾಡಿದ್ರು. ಇವತ್ ಗ್ಯಾಸ್ ಬೆಲೆ ಎಷ್ಟಾಗದೆ? 1200 ರೂಪಾಯಿ ಒಂದು ಗ್ಯಾಸ್ ಸಿಲಿಂಡರ್ ಬೆಲೆ. ಇವತ್ ಯಾಕಪ್ಪ ತಲೆ ಮೇಲೆ ಗ್ಯಾಸ್ ಸಿಲಿಂಡರ್ ಹೊತ್ಕೊಂಡಿಲ್ಲ ಇವರು? ಮೋದಿ ಸರ್ಕಾರ ಬರ್ತಾ ಇದ್ದಂಗೆನೆ ಪೆಟ್ರೋಲ್ ಬೆಲೆ, ಡೀಸೆಲ್ ಬೆಲೆ ಎಲ್ಲ ಕಮ್ಮಿ ಮಾಡ್ಬಿಡ್ತೀನಿ ಅಂದ್ರು. ಪೆಟ್ರೋಲ್ ಬೆಲೆ ಕಮ್ಮಿ ಆಯ್ತಾ? ಡೀಸೆಲ್ ಬೆಲೆ ಕಮ್ಮಿ ಆಯ್ತಾ? ಪೆಟ್ರೋಲ್ ಬೆಲೆ 100 ರೂಪಾಯಿ ಆಗೋಯ್ತು, ಡೀಸೆಲ್ ಬೆಲೆ 90 ರೂಪಾಯಿ ಆಗೋಯ್ತು. ಯಾವ ಬಡವನಿಗೂ ಕೂಡ ಅನುಕೂಲ ಆಗಿಲ್ಲ. ಪಾಪ ಬಡವರೇನಾದ್ರೂ ಬಂಗಾರ ಕೊಂಡ್ಕೊಳಕ್ ಸಾಧ್ಯನಾ? ಸಾಧ್ಯನಾ ಬಂಗಾರ ಕೊಂಡ್ಕೊಳಕ್ಕೆ? ಏನೋ ಇವತ್ತು ಸಿದ್ದರಾಮಣ್ಣವರು ನಮ್ಗೆ ಮೂರೊತ್ತು ಅನ್ನಭಾಗ್ಯ ಕೊಡ್ತೀರಂದ್ರೆ ಮೂರೊತ್ತು ಊಟ ಮಾಡ್ತಾ ಇದೀವಿ ಬಿಟ್ರೆ ಬಿಜೆಪಿ ಅವ್ರನ್ನ ನಂಬಿದ್ರೆ ಮೂರೊತ್ತು ಊಟ ಕೂಡ ಇರ್ತಿರ್ಲಿಲ್ಲ. ಇವತ್ತು ಈ ರೀತಿಯಾದಂತ ಪರಿಸ್ಥಿತಿಯಲ್ಲಿ
ಕಾಂಗ್ರೆಸ್ ಪಕ್ಷಕ್ಕೆ ಸಿದ್ದರಾಮಯ್ಯ ಸಾಹೇಬರಾಗ್ಲಿ ಎಲ್ಲರೂ ನಮ್ಮ ಕೈ ಬಲಪಡಿಸಬೇಕಂದ್ರೆ ನೀವೆಲ್ಲರೂ ಸೇರಿ ನಮ್ಮ ಯತೀಂದ್ರ ಸಾಹೇಬರಿಗೆ ನಮ್ಮ ರಾಜ್ಯ ವೇಣುಗೋಪಾಲ್ ನಾಯಕನ ಆರಿಸಿದ್ರಂದ್ರ ಮುಂದಿನ ದಿನದಲ್ಲಿ ಅವರು ನಾವು ಸೇರಿ ನಿಮ್ಮ ಅಭಿವೃದ್ಧಿ ಮಾಡುವಂತ ಕೆಲಸ ಮಾಡ್ತೇವೆ ಅಂತ ಹೇಳಿ ನನ್ನ ಈ ಊರಿನ ಎಲ್ಲ ನನ್ನ ಗ್ರಾಮಸ್ಥರಿಗೆ, ಮಂಜಲಪುರ ಗ್ರಾಮದ ಎಲ್ಲ ನನ್ನ ಅಣ್ಣ ತಮ್ಮರಿಗೆ ಹಾಗೂ ನನ್ನ ಪಕ್ಷದ ಮುಖಂಡರಿಗೆ ವಂದಿಸಿ ನನ್ನ ವೇದಿಕೆ ಗಣ್ಯ ವಂದಿಸಿ ಎರಡು ಮಾತು ಮುಗಿಸ್ತೇನೆ ಅಂತ ಹೇಳಿ ಜೈ ಜೈ ಕಾಂಗ್ರೆಸ್.
ಸನ್ಮಾನ್ಯ ಶಾಸಕರಾಗಿರ್ತಕ್ಕಂಥ ಹೊಸಕೋಟೆ ಶಾಸಕರು ನಮ್ಮ ಸುರಪುರ ತಾಲೂಕಿಗೆ ಆಗಮಿಸಿದ್ದಾರೆ. ತಮ್ಮನ್ನು ಉದ್ದೇಶಿಸಿ ಮಾತನಾಡಿದ ದಯವಿಟ್ಟು ಶಾಂತ ರೀತಿಯಿಂದ ಕೂತ್ಕೊಂಡು ಮಾತು ಕೇಳಬೇಕಂತ ಕೇಳ್ಕೊತಾ ಇದ್ದೇನೆ.